ವಾರ್ತೆಯ ಮುಖ್ಯಾಂಶಗಳು. ಮನೆಗಳ್ಳನನ್ನು ಬಂಧಿಸಿ ಸುಮಾರು 9.95 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾದ SIRSI ನಗರ ಠಾಣಾ ಪೊಲೀಸರು. ಯೌವನ ಕಾಲದಲ್ಲಿ ಸಿಗುವ ಸಮಯದ ಸದುಪಯೋಗ ಮಾಡಿಕೊಂಡರೆ ಜೀವನ ಪೂರ್ತಿ ನಿಶ್ಚಿಂತೆಯಿಂದ ಬಾಳಬಹುದು: ನೀರ್ನಳ್ಳಿ ರಾಮಕೃಷ್ಣ. ಹೊರಗುತ್ತಿಗೆ ಡಿ ಗ್ರೂಪ್ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಅಮಿತ್ ಕುಮಾರ್. ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಮುಖ್ಯಮಂತ್ರಿಗಳು ಅಗೌರವದಿಂದ ಮಾತನಾಡಿರುವುದನ್ನು ಖಂಡಿಸಿ ಉಪವಿಭಾಗ ಅಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ. ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಮುಖ್ಯಮಂತ್ರಿಗಳು ಅಗೌರವದಿಂದ ಮಾತನಾಡಿರುವುದನ್ನು ಖಂಡಿಸಿ ಬಿಜೆಪಿ ಜಿಲ್ಲಾ ಮಹಿಳಾ ಘಟಕದಿಂದ ಉಪವಿಭಾಗ ಅಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಬಿಜೆಪಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶಿವಾನಿ ಭಟ್ಕಳ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಕಚೇರಿ ವ್ಯವಸ್ಥಾಪಕ ಡಿಆರ್ ಬೆಳ್ಳಿಮನೆ ಮನವಿ ಸ್ವೀಕರಿಸಿದರು.
ಜವಾಬ್ದಾರಿಯಿಂದ ಹಾಗೂ ಹಗುರವಾದ ಭಾಷೆಯಲ್ಲಿ ಮಿಸ್ಟರ್, ಮಿಸಸ್, ಅವಳಿವಳು ಎಂದು ಸಂಬೋಧಿಸಿದ್ದು, ಇದು ಕೇವಲ ಅವರ ಮುಖ್ಯಮಂತ್ರಿ ಶ್ರೀ Siddaramaya ನವರು ಒಬ್ಬ ಮಹಿಳೆಯ ಕುರಿತಾಗಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ಎಲ್ಲ ಮಹಿಳಾ ಸಮುದಾಯದ ಪರವಾಗಿ ಮನವಿ ಮಾಡುತ್ತಿದ್ದೇವೆ. ಅಲ್ಲದೆ ಶ್ರೀ Siddaramaya ನವರು ಬೆಳಗಾವಿಯಲ್ಲಿ ನಡೆಯುತ್ತಿರುವ ವಿಧಾನಸಭೆಯ ಅಧಿವೇಶನದಲ್ಲಿ ಮಾನ್ಯ ಕೇಂದ್ರ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಹಾಗೂ ಸಮಾಜದ ಸಮಸ್ತ ಮಹಿಳೆಯರ ಬೇಷರತ್ ಕ್ಷಮೆ ಕೇಳಬೇಕೆಂದು ಆಗ್ರಹಿಸುತ್ತಿದ್ದೇವೆ.
ಮನೆಗಳ್ಳನನ್ನು ಬಂಧಿಸಿ ಸುಮಾರು 9.95 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ SIRSI ನಗರ ಠಾಣಾ ಪೊಲೀಸರು ಯಶಸ್ವಿಯಾಗಿದ್ದಾರೆ. SIRSI ರಾಮನ್ಬೈಲ್ ನಿವಾಸಿ ಮಹೇಶ್ ಪರಸಪ್ಪ ಬೋವಿ ಬಂಧಿತ ಆರೋಪಿಯಾಗಿದ್ದಾನೆ. ಈ ಆರೋಪಿಯು ಡಿಸೆಂಬರ್ 8, 2025ರಂದು ಮಾರಿಗುಡಿ 3ನೇ ಕ್ರಾಸ್ನಲ್ಲಿರುವ ಶಾಂತಲಾ ಕಿಣಿಯವರ ಮನೆಯ ಕಳ್ಳತನ ಮಾಡಿ 1.20 ಲಕ್ಷ ರೂಪಾಯಿ ನಗದು ಹಾಗೂ 9.25 ಲಕ್ಷ ರೂಪಾಯಿ ಬೆಲೆಯ ಚಿನ್ನಾಭರಣ ಕಳ್ಳತನ ಮಾಡಿದ್ದನು. ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ನಾರಾಯಣ್ ರಾಠೋಡ್, ಸಿಬ್ಬಂದಿಗಳಾದ ರಾಮಯ್ಯ ಪೂಜಾರಿ, ಸದ್ದಾಂ ಹುಸೇನ್, ಹನುಮಂತ ಮಾಕಾಪುರ್, ಚನ್ನಬಸಪ್ಪ ಕ್ಯಾರಕಟ್, ಸುನೀಲ್, ಹನುಮಂತ ಕಬಾಡಿ, ರಾಜು ಎಂ, KARAVara ಟೆಕ್ನಿಕಲ್ ಉದಯ ಗುನ್ಗಾ ಹಾಗೂ ಬಬನ್ ಕದಂ ಪಾಲ್ಗೊಂಡಿದ್ದರು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಹೊರಗುತ್ತಿಗೆ ಡಿ ಗ್ರೂಪ್ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಅಮಿತ್ ಕುಮಾರ್ ಅನ್ನು ನೇಮಕ ಮಾಡಲಾಗಿದೆ. ರಾಜ್ಯಾಧ್ಯಕ್ಷ ಶಿವಶಂಕರ ಅಂಗಡಿ ಹಾಗೂ ಉಪಾಧ್ಯಕ್ಷರಾದ ಮೀನಾಕ್ಷಿ ಇವರ ಸಮ್ಮುಖದಲ್ಲಿ ಬೆಳಗಾವಿ ಚಳಿಗಾಲದ ಅಧಿವೇಶನದ ಹೊರಗುತ್ತಿಗೆ ನೌಕರರ ಕೆಲವು ಬೇಡಿಕೆಗಳ ಬಗ್ಗೆ ಹೋರಾಟ ನಡೆಸುವ ಸಂದರ್ಭದಲ್ಲಿ ಸಂಘಟನೆಯ ಉತ್ತರ ಕನ್ನಡ ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ಶಿರಸಿಯ ಅಮಿತ್ ಕುಮಾರ್ ಜೋಗಳೇಕರ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಶಿರಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ 2 ದಿನಗಳ ಕಾಲ ನಡೆಯುತ್ತಿರುವ ಕವಿವಿ ಉತ್ತರ ಕನ್ನಡ ವಲಯ ಮಟ್ಟದ ಯುವಜನೋತ್ಸವದ ಉದ್ಘಾಟನೆಯನ್ನು ಖ್ಯಾತ ಚಿತ್ರನಟ ನೀರ್ನಳ್ಳಿ ರಾಮಕೃಷ್ಣ ಉದ್ಘಾಟಿಸಿ, ಈ ಸಂದರ್ಭದಲ್ಲಿ ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ, ಉದ್ಯಮಿ ಉಪೇಂದ್ರ ಪೈ, ಪ್ರಾಂಶುಪಾಲರಾದ ಜಿಟಿ ಭಟ್ ಇತರರು ಉಪಸ್ಥಿತರಿದ್ದರು.
ಮನೋಜ್ಞ ಅಭಿನಯ ಮಾಡಿದ್ರು. ಒಂದೇ ಮಾತಲ್ಲಿ ಹೇಳೋದಾದ್ರೆ ರಾಮಕೃಷ್ಣ ಸರ್ ಅವರಿಗೆ ರಾಮಕೃಷ್ಣ ಸರ್ ಅವರೇ ಸಾಟಿ. ಈ
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಯೂತ್ ಫೆಸ್ಟಿವಲ್. ಮನುಷ್ಯನ ಜನ್ಮದಲ್ಲಿ ಯೂತ್, ಯೌವನ ಒಂದು 20 ವರ್ಷ ಇರ್ತದೆ, ಕೆಲವರಿಗೆ 30 ವರ್ಷ ಇರ್ತದೆ, ಕೆಲವರಿಗೆ ಆರೋಗ್ಯ ಚೆನ್ನಾಗಿದೆ 40 ವರ್ಷ ಇರ್ತದೆ, ಕೆಲವರಿಗೆ ತುಂಬಾ ಇಟ್ಕೊಂಡವರಿಗೆ 50-60 ವರ್ಷ ಇರ್ತದೆ. ಆ ಯೌವನಕ್ಕೆ ಮುಪ್ಪು ಬರೋದಿಲ್ಲ. ಆ ಯೌವನ ಎಲ್ಲರಿಗೂ ಬರ್ತದೆ, ಎಲ್ಲರ ಜೀವನದಲ್ಲಿ ಆ ಯೌವನ ಇರ್ತದೆ. ಅದರಲ್ಲೂ ನೈಜವಾಗಿ ಬರುವ ಒಂದು 30 ವರ್ಷದ ಯೌವನ ಇದೆಯಲ್ಲ, ಅದಕ್ಕೆ ಪೂರಕವಾಗಿ ಆ.